ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಷ್ಟ್ರದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೆದಿದೆ. ಕಾಂಗ್ರೆಸ್ಸು ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ಅನೇಕ ಒಂದು ಮೈತ್ರಿ ಮಾಡಿಕೊಂಡಿದ್ದಾರೆ. ಈ ಕಡೆ ಎನ್ ಡಿ ಎ, ಮತ್ತೊಂದು ಕಡೆ ಇಂಡಿಯಾ, ಇವೆರಡೂ ಇವತ್ತು ಭಾರತದಲ್ಲಿ ಬಹಳಷ್ಟು ಹಣಾಹಣಿ ನಡೆಸ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಮೂರನೇ ಬಾರಿ ಪ್ರಧಾನಿ ಆಗಬೇಕು ಮೋದಿಜಿಯವರು ಅಂತ ಹೇಳಿ ಎನ್ ಡಿ ಎ ಒಕ್ಕೂಟವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈಗ ಜೆ ಡಿ ಎಸ್ ಕೂಡ ಕೂಡಿ ಕೂಡಿದೆ. ಜೆ ಡಿ ಎಸ್ ಪಕ್ಷ ಕರ್ನಾಟಕದಲ್ಲಿ ತನ್ನದೇ ಆದಂಥ ಸ್ಥಾನಮಾನ ಹೊಂದಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, J D S B J P ಜೊತೆಗೆ ಮೈತ್ರಿ ಮಾಡ್ಕೊಂಡ ಮೇಲೆ ಜೆ ಡಿ ಎಸ್ ಪಕ್ಷದ ಬಹುತೇಕ ಕಾರ್ಯಕರ್ತರು, ಪದಾಧಿಕಾರಿಗಳು ಬಹಳಷ್ಟು ಜನ ಪಕ್ಷ ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಬಹಳ ಸ- ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಾರ್ಯ ಕಾರ್ಯಕರ್ತರು ಇದ್ದಾರೆ, ಪದಾಧಿಕಾರಿಗಳಿದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ, ಮೇಲಿನ ಹಂತದಲ್ಲಿ ಮೈತ್ರಿ ಆಗಿದೆ, ಮಿತ್ರತ್ವ ಇದೆ, ಆದ್ರೆ ಕೆಳಗೆ ಶತ್ರುತ್ವ ಇದೆ. ಈ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಯಲ್ಲಿ ಮೂರು ಆ, ನಾಲ್ಕು ಮೂರು ಅವರು ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ ಜೆ ಡಿ ಎಸ್ಗೆ. ಉಳಿದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮೈತ್ರಿ ಇದೆ, J D S B J P ಮೈತ್ರಿ ಅಭ್ಯರ್ಥಿ. ಆದರೆ ಬಿಜೆಪಿ ಅಭ್ಯರ್ಥಿ ಅಂತಾರೆ, ಮೈತ್ರಿ ಅಭ್ಯರ್ಥಿ ಜೆ ಡಿ ಎಸ್ನವ್ರನ್ನ ಯಾರೂ ಪರಿಗಣಿಸ್ತಾನೆ ಇಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಕೇಳಿದ್ರೆ ಹಾವೇರಿ ಲೋಕಸಭಾ ಕ್ಷೇತ್ರ. ಈ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಬಹುತೇಕ ಲಕ್ಷ ಕಾರ್ಯಕರ್ತರು ಮೇಲಿದ್ದಾರೆ. ಇಲ್ಲಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಹಾವೇರಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಲೋಕಸಭಾ ಕ್ಷೇತ್ರಕ್ಕೆ ಉಸ್ತುವಾರಿ ಇದ್ದಾರೆ, ಆಮೇಲೆ ವಕ್ತಾರರಿದ್ದಾರೆ. ಸೊ ಇವು ಎಲ್ಲರೂ ಇದ್ರು ಕೂಡ ಮತ್ತೆ ಕಾರ್ಯಕರ್ತರು, ಬಲಾಢ್ಯ ಕಾರ್ಯಕರ್ತರಿದ್ದಾರೆ, ಜೆ ಡಿ ಎಸ್ ಅಭಿಮಾನದ ಕಾರ್ಯಕರ್ತರಿದ್ದಾರೆ, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿದ್ದಾರೆ, ರೈತರಿದ್ದಾರೆ. ಸೊ ಇವೆಲ್ಲ ಇದ್ರೂ ಕೂಡ ಬಿಜೆಪಿಯವರು ಅವರನ್ನ ಪರಿಗಣಿಸ್ತಾ ಇಲ್ಲ ಅನ್ನೋದು ಬೇಸರದ ಸಂಗತಿ. ಈಗ ಜೆ ಡಿ ಎಸ್ ಪಕ್ಷದಿಂದ ಪ್ರಧಾನಿಯಾದಂತ ಪಕ್ಷ ಇದು. ಎಚ್ ಡಿ ದೇವೇಗೌಡರು ಇದೇ ಪಕ್ಷದಿಂದ ಪ್ರಧಾನಿಯಾದವರು, ಕರ್ನಾಟಕದ ಮೊಟ್ಟ ಮೊದಲ ಪ್ರಧಾನಿಯವರು. ಆಮೇಲೆ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಇವರು ಸರ್ಕಾರ ರಚನೆ ಮಾಡಬಲ್ಲರು, ಸರ್ಕಾರ ಉಳಿಸಬಲ್ಲರು, ಅಂದ್ರೆ ಬಹುಮತ ಸಿಗದೇ ಇದ್ದಾಗ ಅಂತ ಸ್ಥಾನಮಾನದಲ್ಲಿರುವಂತ ಜೆ ಡಿ ಎಸ್ ಪಕ್ಷ ಇವತ್ತು ಯಾವ ಸ್ಥಿತಿಗೆ ಬಂದಿದೆ ಅಂದ್ರೆ ಕಾರ್ಯಕರ್ತರು ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದಿದ್ದಾರೆ. ಯಾಕೆ ಅಂದ್ರೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲಾ ಮಟ್ಟದ ಬಿಜೆಪಿ ಅಧ್ಯಕ್ಷರಾಗಲಿ, ಪದಾಧಿಕಾರಿಗಳಾಗಲಿ, ನಾಯಕರಾಗಲಿ, ಅಭ್ಯರ್ಥಿಗಳಾಗಲಿ ಈ ಜೆ ಡಿ ಎಸ್ ಪಕ್ಷವನ್ನ ಸಮರ್ಪಕವಾಗಿ ಪರಿಗಣಿಸ್ತಾ ಇಲ್ಲ. ಇದು ಬಹಳ ಬೇಸರವನ್ನ ಉಂಟು ಮಾಡ್ತಾ ಇದೆ ಈ ಕಾರ್ಯಕರ್ತರಲ್ಲಿ. ಬಹಳ ಬೇಸರ ಹೊರಗೆ ಹಾಕ್ತಾ ಇದ್ದಾರೆ ಅವ್ರು. ಏನ್ರಿ ಇದು, ಅವರು ಮೈತ್ರಿ ಮಾಡ್ಕೊಂಡು ಬಂದ್ರು, ಇವರು ನಮ್ಮನ್ನ ಕರೀತಾ ಇಲ್ಲ, ನಾವು ಆಟ ಕೊಟ್ಟು ಲೆಕ್ಕಕ್ಕಿಲ್ಲ. ಆಟಕ್ಕೆ ಇದೀವಿ, ಅದರ ಲೆಕ್ಕಕ್ಕಿಲ್ಲ. ನಾವಾಗ್ಲೇ ಹೋಗ್ತಾ ಇದೀವಿ ಮೇಲ್ಬಿದ್ದು. ಅನಿವಾರ್ಯ, ನಾವು ರಾಜಕೀಯ ಮಾಡಬೇಕು. ನಮ್ಮ ಪಕ್ಷದ ಸೂಚನೆ ಕೊಟ್ಟಿದ್ದಾರೆ ವರಿಷ್ಠರು. ಸೊ ಆ ಆ ವರಿಷ್ಠ ಆದೇಶವನ್ನು ಪಾಲನೆ ಮಾಡಕ್ ನಾವು ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮನ್ನ ಅವರು ಸೇರಿಸ್ಕೊಳ್ತಾ ಇಲ್ಲ, ಮಲತಾಯಿ ಮಕ್ಕಳಂತೆ ನೋಡ್ತಾ ಇದ್ದಾರೆ, ನಮ್ಮನ್ನು ದೂರ ಇಟ್ಟಿದ್ದಾರೆ, ನಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ಕರೀತಾ ಇಲ್ಲ, ಯಾವುದೇ ವೇದಿಕೆಗೆ ಹಂಚಿಕೊಳ್ತಾ ಇಲ್ಲ, ರಾಜಕೀಯ ಚಟುವಟಿಕೆಗಳಲ್ಲಿ ನಮ್ಮನ್ನ ಮಿಂಗಲ್ ಮಾಡ್ಕೊಳ್ತಾ ಇಲ್ಲ, ಕರೀತಾ ಇಲ್ಲ, ಆಮಂತ್ರಿಸ್ತಾ ಇಲ್ಲ, ಆಹ್ವಾನಿಸ್ತಾ ಇಲ್ಲ, ಒಂದು ಫೋನ್ ಮಾಡ್ತಾ ಇಲ್ಲ. ಈಗ ನಾಮಪತ್ರ ಸಲ್ಲಿಸುವ ಟೈಮ್ ಆಗ್ಲಿ, ಪ್ರಚಾರದ ಟೈಮ್ ಆಗ್ಲಿ, ಸಭೆ ಸಮಾರಂಭಗಳಿಗಾಗ್ಲಿ, ಅಥವಾ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯ ಒಂದು ವ್ಯವಸ್ಥೆ ಆಗಲಿ ಇಲ್ಲ. ಇದನ್ನ ಸ್ವತಃ ಜಿಲ್ಲಾ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ಎಂ ವೈ ಮುಧೋಳ್ ಅವರು. ಬಹಳಷ್ಟು ಜನ ಇದ್ದಾರೆ, ಅವರು ಎಲ್ಲ ಪದಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಗ ನಾವು ಏನು ಹೇಳೋಂಗಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದ್ದೇವೆ. ವರಿಷ್ಠರು ಏನ್ ಹೇಳ್ತಾ ಇದ್ದಾರೆ, ಏನಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ. ಸೊ ಮೇಲಿನ ಹಂತದಲ್ಲಿ ಮಿತ್ರತ್ವ, ಕೆಳಗಿನ ಹಂತದಲ್ಲಿ ನಾವು ಶತ್ರುತ್ವ ಅಂತ, ಅನಾಥ ಶಿಶುವಾಗಿವ್ ನಾವು ಅಂತ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಅಂತ ಆಗೈತಿ. ಈ ಪರಿಸ್ಥಿತಿ ನಮಗ್ ಬಂದ್ಬಿಟ್ಟೈತಿ. ನಾವು ಹೋದ್ರೂ ಕೂಡ ಕರಿತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ ಸಮರ್ಪಕವಾಗಿ. ಯಾರ ಹತ್ರ ಹೇಳ್ಬೇಕು ನಾವು? ಇದು ಬಿಜೆಪಿ ನಾಯಕರಿಗೆ ಯಾಕೆ ತಿಳಿತಾ ಇಲ್ಲ? ಬಿಜೆಪಿ ನಾಯಕರು ಹೈಕಮಾಂಡ್ ಹೇಳಿದೆ, ಜೆ ಡಿ ಎಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳನ್ನ ಒಳಗೂಡಿಸ್ಕೊಂಡು ನೀವು ಚುನಾವಣೆ ಮಾಡ್ರಿ ಅಂತೇಳಿ. ಆದ್ರೆ ಇವ್ರು ಮಾಡ್ತಾ ಇಲ್ಲ, ಅವ್ರವ್ರೊಳಗೆ ಹೊಡೆದಾಟ ಇದೆ, ಇನ್ನೇನು ಇವ್ರನ್ನ ಕರೀತಾರೆ. ಇನ್ನು ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದ್ದಾರೆ. ಇಲ್ಲಿ ಗದಗ ಜಿಲ್ಲಾ ಬಿಜೆಪಿ ಒಳಗಂತೂ ಅದ ಅಲ್ಲ, ಆಕ್ಚುಲಿ ಪ್ರೌಢಿಮೆ ಇರ್ಬೇಕಲ್ಲ, ಬುದ್ಧಿ ಒಂದು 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 ಇದು ಇರ್ಬೇಕು, ರಾಜಕೀಯ ಮುತ್ಸದ್ದಿತನ ಬೇಕು. ಮುತ್ಸದ್ದಿತನ ಇರ್ಲಿಲ್ಲ ಅಂದ್ರೆ ಇದು ಏನು ಆಗುದಿಲ್ಲ. ಈ ರೀತಿ ಅಪ ಅಪಸ್ವರಗಳು ಚಾಲುವಾಗ್ತವೆ, ಬೇಸರಗಳು ಚಾಲುವಾಗ್ತವೆ. ಈಗ ಪಕ್ಷವನ್ನ ಬಿಟ್ಟು ಹೋಗುವಂತ ಪರಿಸ್ಥಿತಿ ಅವ್ರಿಗೆಲ್ಲ ಬಂದಿದೆ. ಇವ್ರನ್ನ ತಡಿ ಹಿಡಿತಾ ಇದೀವಿ ಅಂತ ಹೇಳ್ತಾ ಇದಾರೆ ಅವರು, ಎಂ I Mudhol ಅವರು. ಮತ್ತೆ ಮೀಡಿಯಾದ ಮುಂದೆ ಮಾತಾಡಬೇಡ್ರಿ ಅಂತ ಹೇಳಿದಾರಂತೆ ಅವ್ರ ಪಕ್ಷದವರು. ಸೊ ಹೀಗಾಗಿ ಅವ್ರು ಯಾರ ಹತ್ರ ಹೇಳ್ಬೇಕು ತಮ್ಮ ಸಂಕಟ ಅಂತ ಅವ್ರವರೇ ಕಾರ್ಯಕರ್ತರು ಮಾತಾಡ್ತಾ ಇದಾರೆ. ನನ್ನ ಹತ್ರ ಬಹಳ ಜನ ಹೇಳಿದ್ರು, ಏನ್ ಸರ್ ಇದು, ಇದು ಏನ್ ನಮ್ಮ ನಾವು ಸುಮ್ಮನೆ ಇಲ್ಲಿ ಇವ್ರೇನೋ ಒಂದು ಮಾಡ್ಕೊಂಡ್ ಬಿಟ್ರು ಮೈತ್ರಿ, ನಾವಿಲ್ಲಿ ಎಲ್ಲ ಸಮಸ್ಯೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿವಿ, ನಮ್ಮ ರಾಜಕೀಯ ಭವಿಷ್ಯ ಹಾಳಾಗ್ಬಿಡ್ತು, ಯಾರೂ ಪರಿಗಣಿಸ್ತಾ ಇಲ್ಲ, ಕರೀತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ, ನಮಗೊಂದು ಒಂದು ಒಂದು ಸಣ್ಣ ಆಮಂತ್ರಣ, ಒಂದು ಫೋನು, ಇವ್ರು ಏನೂ ಕೊಡೋದು ಬೇಡ. ಮೊನ್ನೆ ಬೊಮ್ಮಾಯಿಯವರಷ್ಟೇ ಒಂದು ನಮ್ಮ ಪಕ್ಷದ ಕಚೇರಿಗೆ ಬಂದಿದ್ದನ್ನು ಬಿಟ್ರೆ ನಮಗೆ ಬಹಳ ಖುಷಿ ಆಯ್ತು, ಅದು ಬಹಳ ಖುಷಿ ಹಂಚ್ಕೊಂಡ್ವಿ ನಾವು. ಅದು ಇದುವರೆಗೆ ಯಾರು ಕರೀತಾ ಇಲ್ಲ. ಪಕ್ಷ ಬಿಜೆಪಿ ಪಕ್ಷದ ಅಧ್ಯಕ್ಷರಂತೂ ನಮ್ಮನ್ನ ನಾನೊಬ್ಬ ಅಧ್ಯಕ್ಷ ಅಂತ ಇವ್ರು ಪರಿಗಣಿಸ್ತಾನೆ ಇಲ್ಲ.
ಈ ರೀತಿ ಆದ್ರೆ ನಿಮ್ಮ ಚುನಾವಣೆ ಮೈತ್ರಿ ಮಹತ್ವ ಏನು ಉಳಿತು? ಮೈತ್ರಿ ಕೊಟ್ಟಂತ ಗೌರವ ಏನು ಉಳಿತು? ನಿಮ್ಮ ಬಿಜೆಪಿ ಅವರನ್ನು ಕರ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಮತ್ತೆ ಎನ್ ಡಿ ಎ ಅಂದ್ರೆ ಏನು ಅರ್ಥ? ಯಾಕೆ ನೀವು ಮಾಡ್ತಾ ಇಲ್ಲ? ಹೀಗೆ ಹಿಂಗಿದೆ, ನಾಳೆ ಅಧಿಕಾರಕ್ಕೆ ಬಂದ ಮೇಲೆ, ಮೈತ್ರಿ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮನ್ನ ಯಾರು ಗೌರವ ಕೊಡ್ತಾರೆ ಇಲ್ಲಿ ಅಂತ ಕಾರ್ಯಕರ್ತರ ಅಳಲು, ಪದಾಧಿಕಾರಿಗಳ ಅಳಲು, ಬಹಳ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದ್ರೂ ಎಚ್ಚೆತ್ಕೊಳ್ಬೇಕು ಇವರು. ಚುನಾವಣೆ ಈಗ ನಾವು ನಮ್ದು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ, ಪಕ್ಷದ ಅಭಿಮಾನಿಗಳಿದ್ದಾರೆ, ಹಿತೈಷಿಗಳಿದ್ದಾರೆ. ದೇವೇಗೌಡರು ಮತ್ತೆ ಕುಮಾರಸ್ವಾಮಿ, ರೇವಣ್ಣ ಇವರ ಅಭಿಮಾನಿಗಳಿದ್ದಾರೆ. ಇವೆಲ್ಲ ಇದ್ದು ಕೂಡ ಇವ್ರು ನಮ್ಮನ್ನು ಗೌರವ ಕೊಡೋದಿಲ್ಲ ಅಂದ್ರೆ ಏನ್ ಅರ್ಥ ಇದು? ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಇನ್ನು ಪಕ್ಷ ಬಿಟ್ಟು ಎಲ್ಲರೂ ಎಲ್ಲಿ ಹೋಗ್ಬೇಕು? ಈಗ ಬಿಜೆಪಿ ಜೊತೆ ಹೊಂದಾಣಿಕೆ ಆಗ್ಬಿಟ್ಟಿದೆ, ಇನ್ನು ನಾವು ಹೋಗೋ ಕಾಂಗ್ರೆಸ್ಗೆ ಹೋಗ್ಬೇಕು. ಕೆಲವು ಅಲ್ಲಿದು ಏನೈತೆ ಗೊತ್ತಿಲ್ಲ, ಕೆಲವರಿಗೆ ಕಾಂಗ್ರೆಸ್ ಹೋಗೋ ಮನಸ್ಸಿಲ್ಲ. ಸೊ ಈ ಹಂತದಲ್ಲಿ ಒಂದು ದೊಡ್ಡ ಕಂಟಕ ಆಗಿದೆ ಮೈತ್ರಿ. ಇದು ಬಿಜೆಪಿಗರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಬಿಜೆಪಿ ಈಗಾದ್ರೂ ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಗೆಲುವಿದು. ಮೂರು ಕ್ಷೇತ್ರ ಬಿಟ್ಟರೆ ಉಳಿದ ಇಪ್ಪತ್ತೈದು ಕ್ಷೇತ್ರದಲ್ಲಿ ನೀವೇ ನಿಂತ್ಕೊಂಡಿದ್ದೀರಿ ಮೈತ್ರಿ ಅಭ್ಯರ್ಥಿ. At least J D S ಪಕ್ಷದ ಎಷ್ಟು ಓಟ್ ಬಂದ್ರು ನಿಮ್ಗೆ ಒಳ್ಳೇದೇ ಅಲ್ಲ? ನಿಮ್ಗೆ ಎಷ್ಟು ಮತಗಳು ಬಂದ್ರು ನಿಮಗೆ ಅಲ್ಲ, ನೀವೇ ವಿಜಯಶಾಲಿಗಳಾಗೋದು, ನಿಮಗೆ ಲಾಭ. ಅವ್ರನ್ನ ಒಂದು ಒಂದು ಫೋನ್ ಮಾಡಿ ಒಂದು ಕರೆದು ಅವ್ರು ಗೌರವ ಕೊಟ್ರಾಯ್ತು. ಒಬ್ಬ ಜಿಲ್ಲಾ ಅಧ್ಯಕ್ಷನಿಗೆ, ಜಿಲ್ಲಾ ಕಾರ್ಯದರ್ಶಿಗೆ, ವಕ್ತಾರರಿಗೆ ಗೌರವ ಕೊಡುವಂತಹದ್ದು, ಅವ್ರಿಗೂ ಒಂದೆರಡು ಮಾತಾಡುವಂತ ವೇದಿಕೆ ಹಂಚಿಕೊಳ್ಳುವಂತದ್ದು, ತಮ್ಮ ಕಾರ್ಯಕರ್ತರಿಗೆ ಹೇಳುವಂತಹದ್ದು, ಅವರನ್ನು ಕೂಡ ಉತ್ಸುಕವಾಗಿ ಇಟ್ಕೊಳ್ಳುವಂತದ್ದು ಯಾಕೆ ಮಾಡ್ತಾ ಇಲ್ಲ? ಮೈತ್ರಿ ಅಂದ್ರೆ ಏನ್ ಅರ್ಥ? ಅವ್ರು ಮೈತ್ರಿ ಮಾಡ್ಕೊಂಡ್ರೆ ನಮಗಾಗೋದಿಲ್ಲ ಅಂದ್ರೆ ನಿಮ್ಮ ಹೈಕಮಾಂಡ್ ಹೇಳ್ದಂಗೆ ನೀವು ಕೇಳ್ತೀರಾ? ಅದನ್ನ ಮಾಡ್ಲೇಬೇಕು ನೀವು. ನಿಮ್ಮ ಹೈಕಮಾಂಡ್ ಏನು ಒಂದು ಒಪ್ಪಂದ ಮಾಡ್ಕೊಂಡಿದೆ, ಆ ಒಪ್ಪಂದಕ್ಕೆ ನೀವು ಒಪ್ಕೊಳ್ಳೇಬೇಕು. ಇಲ್ದಿದ್ರೆ ಏನಾಗತ್ತೆ, ಪಾಪ ಎಷ್ಟು ಎಷ್ಟು ಕಾರ್ಯಕರ್ತರ ಮನಸ್ಸು ನೋವಾಗತ್ತೆ. ಇವತ್ತು ಅಲ್ಲಿ ಆ ಜೆ ಡಿ ಎಸ್ ಅನಾಹುತಕ್ಕೆ ಬಂದ್ಬಿಟ್ಟಿದ್ದಾರೆ ಕಾರ್ಯಕರ್ತರು, ಬಹಳಷ್ಟು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದ್ರೂ ಬಿಜೆಪಿಗರು ಎಚ್ಚೆತ್ಕೊಂಡು ಉಳಿದ ಕ್ಷೇತ್ರದವ್ರು ಏನ್ ಮಾಡಿದವ್ರು ಬಿಡ್ತಾರೆ ಗೊತ್ತಿಲ್ಲ. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಪದಾಧಿಕಾರಿಗಳು, ಮತ್ತೆ ನಿಮ್ಮ ಏನು ಆಫೀಸ್ ಬೇರರ್ಸ್ ಇದ್ರೆ ಅವರೆಲ್ಲ ನಾಯಕರು ಎಲ್ಲರೂ ಒಂದು ಚಿಂತನೆ ಮಾಡಿ, ಇದೇ ಸ್ಥಿತಿ ನಿಮಗ್ ಬಂದ್ರೆ ಎಷ್ಟು ಬೇಸರ ಆಗತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಅವ್ರಿಗೊಂದು ಗೌರವ ಕೊಡುವಂತದ್ದು, ಅವರನ್ನು ಕರಿ ಕರೆಯುವಂತದ್ದು, ಅವ್ರಿಗೂ ಅವ್ರದ್ದು ಹುಟ್ಟಿದೆ ನಿಮ್ಮ ಮಿತ್ರ ಪಕ್ಷ ಅದು, ಏನ್ ಸಾಮಾನ್ಯ ಪಕ್ಷ ಜೆ ಡಿ ಎಸ್ ಅಲ್ಲ. ಸೊ ಅವ್ರಿಗೆ ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಅಂದ್ರೆ ಏನಾಗುತ್ತೆ, ನಾವು ಕೂಡ ಒಂದು ಖುಷಿಯಿಂದ ಅವ್ರು ಇಲೆಕ್ಷನ್ ಮಾಡ್ತಾರೆ, ಅವ್ರು ನಮ್ಗೆ ಏನೂ ಕೊಡೋದು ಬೇಡ, ಏನೂ ಕೊಡೋದು ಬೇಡ. ಅವ್ರು ಹೇಳೋದು, ಕಾರ್ಯಕರ್ತರು ಹೇಳೋದು, ಪದಾಧಿಕಾರಿಗಳು ಹೇಳೋದು, ನಮ್ಗ ಬಿಜೆಪಿಯಿಂದ ಏನೂ ಬೇಡ, ನಾವೇ ಉತ್ಸುಕವಾಗಿ ಕೆಲಸ ಮಾಡ್ತೀವಿ ಅವ್ರ ಪರವಾಗಿ ತನುಮನ ಧನದಿಂದ. ಆದ್ರೆ ಒಂದು ಗೌರವ ಕೊಡೋದು ಕಲೀಲಿ. ಮೈತ್ರಿ ಒಂದು ಗೋ ಮೈತ್ರಿ ಆಗಿದಂತ ಒಂದು ಏನು ಒಪ್ಪಂದ ಇದೆ, ಅದಕ್ಕೊಂದು ಕಿಮ್ಮತ್ ಕೊಡ್ಲಿ, ಒಂದು ಬೆಲೆ ಕೊಡ್ಲಿ. ಇದು ಅವರ ಅಭಿಲಾಷೆ. ಸೊ ಹಾಗಾಗಿ ಈಗಾದ್ರೂ ಬಿಜೆಪಿಗರು ಎಚ್ಚೆತ್ಕೊಂಡು ನಿಮ್ಮ ಜಿಲ್ಲಾ ಅಧ್ಯಕ್ಷರಿಗೊಂದಿಷ್ಟು ಬುದ್ಧಿ ಹೇಳಿ, ಅಥವಾ ಪದಾಧಿಕಾರಿಗಳೊಂದಿಷ್ಟು ಹೇಳಿ, ನಾಯಕರೇ ಸ್ವತಃ ನಿಂತ್ಕೊಂಡು, ಅಭ್ಯರ್ಥಿಗಳು ನಿಂತ್ಕೊಂಡು ಅವರನ್ನ ಒಂದು ಅಟ್ಲೀಸ್ಟ್ ಅವರನ್ನ ಕರೆಸಿ ನಿಮ್ಮ ವೇದಿಕೆ ಹಂಚ್ಕೊಂಡ್ಬಿಟ್ರೆ ಅವರು ಖುಷಿ ಆಗ್ತಾರೆ, ಅವ್ರ ಹಿಂಬಾಲಕರು ಖುಷಿ ಆಗ್ತಾರೆ, ಕಾರ್ಯಕರ್ತರು ಖುಷಿ ಆಗ್ತಾರೆ, ನಮಗೊಂದು ಕಿಮ್ಮತ್ ಕೊಟ್ರಪ್ಪ ಅಂತ ಒಂದು ಒಂದು ಬೆಲೆ ಕೊಟ್ರು ಅಂತ ಒಂದು ಒಂದು ಖುಷಿ ಆಗತ್ತೆ. ಸೊ ಈಗಾದ್ರೂ ಬಿಜೆಪಿಗರು ಎಚ್ಚೆತ್ಕೊಳ್ತಾರ, ಕಾದು ನೋಡ್ಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತೆಲ್ಲ ನಿಮ್ಮ ಅನಂತ್. ನಮಸ್ಕಾರ.